ನಮಸ್ಕಾರ ಗೆಳೆಯರೇ, ನಾನು ಇವತ್ತು ಪೊಲೀಸ್ ಕಾರ್ದಲ್ಲಿ ಕುಳಿತಿದ್ದೀನಿ. ಈಗ ಪೊಲೀಸ್ ಕಾರಲ್ಲಿ ಡ್ರೈವ್ ಮಾಡೋದು ಅಂದರೆ ಏನು ಮಾಡೋದು ಹೇಳ್ತಾ ಇದ್ದೀನಿ. ಡ್ರೈವಿಂಗ್ ಮಾಡೋ ಸಮಯ ಈಗ ನಾನು ಡ್ರೈವಿಂಗ್ ಮಾಡ್ತಾ ಇದ್ದೀನಿ. ಪೊಲೀಸ್ ಕಾರನ್ನು ನಾನೀಗ ನಡೆಸ್ತಾ ಇದ್ದೀನಿ, ಎಂಜಾಯ್ ಮಾಡ್ತಾ ಇದ್ದೀನಿ. ನೀವು ಟ್ರೈ ಮಾಡ್ತೀರಾ? ಮಾಡಿ ನೋಡಿ. ನೋಡಿ, ಇದು ನನ್ನ ಪೊಲೀಸ್ ಕಾರ್. ಲೈಟ್ಸ್ ಎಲ್ಲ ಹೇಗೆ ಬಿದ್ದಿದ್ದಾವೆ ನೋಡಿ. ಓ, ನಾನು ತುಂಬ ಸ್ಪೀಡಾಗಿ ಹೋಗ್ತಾ ಇದ್ದೀನಿ. ಯಾ, ನಾನು ಅಳಿಸಿಬಿಟ್ಟೆ. ಯಾ, ತುಂಬ ಮಜವಾಗಿ ನಾನು, ನನಗೆ ತುಂಬ ಸಂತೋಷವಾಗ್ತಿದೆ. ಅಯ್ಯೋ, ನನ್ನ ಸ್ಟೇರಿಂಗೇ ಕಿತ್ತೋಯ್ತಲ್ಲ. ನಾನು ಈಗ ಮತ್ತೆ ವಿಮಾನದಲ್ಲಿ ಬಂದೆ. ನೋಡಿ ಗೆಳೆಯರೆ, ನಾನು ಮೇಗಿಂದ ಕೆಳಗೆ, ಕೆಳಗಿಂದ ಮೇಗೆ ಬರುವೆನು. ಓ, ಇವತ್ತು ನನಗೆ ತುಂಬಾ ಖುಷಿಯಾಯಿತು. ಹಾಯ್. ನೋಡಿ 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 ನೋಡಿ, ನಾನು ಮತ್ತು ವಿಮಾನದಲ್ಲಿ ಹೀಗೆ ಕುಳಿತು ಎಂಜಾಯ್ ಮಾಡ್ತಿರುವೆ. ಹಾಯ್. ಈ ಅಯ್ಯೋ, ನಾನು ಮತ್ತೆ ಪೊಲೀಸ್ ಕಾರ್ಗೆ ಬಂದೆ. ವಿಮಾನ ಬೇಸರ ಆಯಿತು. ಈಗ ಮತ್ತೆ ನಾನು ಪೊಲೀಸ್ ಕಾರಲ್ಲಿ ಎಂಜಾಯ್ ಮಾಡ್ತಾ ಇದ್ದೀನಿ. ನೋಡಿ, ನನಗೆ ತುಂಬಾ ಖುಷಿಯಾಯಿತು. ಪೊಲೀಸ್ ಕಾರಲ್ಲಿ ಲೈಟಿಂಗ್ಸ್ ಕೂಡ ನನಗೆ ಭಾಳ ಚೆನ್ನಾಗಿ ಕಾಣ್ತು. ನಾನು ಕೊನೆಯದಾಗಿ ಮತ್ತೆ ನಾನು ಜಾರಬಂಡಿಗೆ ಬಂದೆ. ನಿಧಾನವಾಗಿ ಬೀಳುವ ಭಯಲ್ಲಿ ಎಬ್ಬಿ ಜಾರುವ ತಯಾರಿಯಲ್ಲಿ ನಾನು ಜಾರಿ ಬಿಟ್ಟೆ. ಈಗ ನನ್ನ ಕೊನೆಯದಾಗಿ ರೈಲು ಬಂಡಿ ಹತ್ತುವ ಸಮಯ. ಹಾ.